ಪ್ರಕಾರ ಏನಾದರೂ ಆ ಕಾರ್ಪೊರೇಟ್ ಕಂಪ್ನಿಗಳು ವಾಪಸ್ ಇನ್ವೆಸ್ಟ್ಮೆಂಟ್ ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ಎಂಪ್ಲಾಯ್ಮೆಂಟು ಕ್ರಿಯೇಷನ್ ಆಗಿ ಅನ್ಎಂಪ್ಲಾಯ್ಮೆಂಟೇ ಇರಬಾರ್ದಾಗಿತ್ತು. ಆದರೆ ದುರಂತ ಏನಾಗಿದೆ, ಅವರೆಲ್ಲ ಆ ದುಡ್ಡನ್ನು ಎತ್ಕೊಂಡು ಸ್ವಿಸ್ ಬ್ಯಾಂಕಿಗೆ ಹೋಗಿ ತಗೊಂಡೋಗಿ ಇಟ್ಟಿದ್ರಿಂದ, ಯಾವುದು ಇನ್ವೆಸ್ಟ್ಮೆಂಟ್ ಆಗದೇ ಇರೋದ್ರಿಂದ ಭಾರತ ದೇಶದಲ್ಲಿ ಹೈಯೆಸ್ಟ್ ಅನ್ಎಂಪ್ಲಾಯ್ಮೆಂಟ್ ಇದೆ ಇವತ್ತು. ನೀವು ಹೇಳ್ತಾ ಇದ್ದೀರಲ್ಲ ಥಿಯರಿ, ಈಗ ಅವರೆಲ್ಲ ದುಡ್ಡು ಈ ಟ್ಯಾಕ್ಸ್ ಸೇವಿಂಗ್ಸ್ ಅಲ್ಲಿ ಮತ್ತೆ ಬಂಡವಾಳ ಹಾಕ್ತಾರೆ, ಆ ಬಂಡವಾಳ ಹಾಕೋದ್ರಿಂದ ಉದ್ಯೋಗ ಸೃಷ್ಟಿ ಆಗುತ್ತೆ ಅಂತ. ಉದ್ಯೋಗ ಸೃಷ್ಟಿ ಆಗಿದ್ದಿದ್ರೆ ಇವತ್ತು ಹೈಯೆಸ್ಟ್ ಅನ್ಎಂಪ್ಲಾಯ್ಮೆಂಟ್ ಯಾಕಿದೆ ಈ ದೇಶದಲ್ಲಿ? ನಿರುದ್ಯೋಗ ಎಲ್ಲಿದೆ? ಉದ್ಯೋಗಗಳು ಮಾತಾಡ್ತಾನೆ ಇದ್ದೀವಿ, ಚೈನಾಯಿಂದ ಇನ್ವೆಸ್ಟ್ಮೆಂಟ್ ಇಲ್ಲಿಗೆ ಬರ್ತದೆ ಅಂತ. ಚೈನಾಯಿಂದ ಮಲೇಷ್ಯಾಗೆ ಹೋಗ್ತಾ ಇದೆ, ಟೈವಾನ್ಗೆ ಹೋಗ್ತಾ ಇದೆ, ಇಂಡೋನೇಷ್ಯಾಗೆ ಹೋಗ್ತಾ ಇದೆ, ವಿಯೆಟ್ನಾಮ್ಗೆ ಹೋಗ್ತಾ ಇದೆ, ಬಿಟ್ರೆ ಯಾವ ಇನ್ವೆಸ್ಟ್ಮೆಂಟ್ ಇಂಡಿಯಾಗೆ ಬಂದಿದೆ? ನಾನು ಆದರೆ ಪಾರ್ಶಿಯಾಲಿಟಿ ಇಲ್ಲ ನಂದು. ನನಗೆ ಮೂವತ್ತು ಪರ್ಸೆಂಟ್ ಶ್ರೀಮಂತರು ಬೇಕು, ಎಪ್ಪತ್ತು ಪರ್ಸೆಂಟ್ ದುಡಿಯೋ ವರ್ಗದವರು ಬೇಕು, ಇಬ್ಬರು ಬೇಕು. ಆದರೆ ಈ ದುಡಿಯೋ ವರ್ಗದವರಿಗೆ ಕಡೆಗೆ ನಾವು ಗಮನ ಕೊಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಎದುರು ಪಾರ್ಟಿಯವರು ಬರೀ ಶ್ರೀಮಂತರಿಗೋಸ್ಕರ ಕೆಲಸ ಮಾಡ್ತಾರೆ, ನಾವು ಉಳಿದವ್ರಿಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ, ಅಷ್ಟೇ ನಮ್ಮ ವಿಚಾರ.
Right sir, coming back to affordability questions, ಈ ಒಂದು ವಾದಕ್ಕೆ ಏನು ಹೇಳ್ತೀರಿ? ಯಾಕಂದ್ರೆ ಆ, ನಮ್ಮ ಪಾಕೆಟ್ಗಳ ಬಗ್ಗೆ ಮಾತಾಡ್ತೀವಿ. ಮೊನ್ನೆ ತಾನೇ ನಾವು ಬಜೆಟನ್ನು ಕೂಡ ನೋಡಿದ್ವಿ. ಕಳೆದ ಬಾರಿ budget, in fact B J P ಅವರು ಹೇಳ್ತಾ ಇರುವಂಥದ್ದು, ಬೊಮ್ಮಾಯಿ ಅವರ ಸರ್ಕಾರ ಅವ್ರು ಬಿಟ್ಟಂಥ ಸಂದರ್ಭದಲ್ಲಿ, ಬಿಜೆಪಿ ಅಧಿಕಾರಕ್ಕೆ ಕೆಳ ಕೆಳಗಿಳಿದಂಥ ಸಂದರ್ಭದಲ್ಲಿ ನಲವತ್ನಾಲ್ಕು ಸಾವಿರ ಕೋಟಿ ರೂಪಾಯಿನ ಸಾಲ ಇತ್ತು ಆ ಸಂದರ್ಭದಲ್ಲಿ. ಆದರೆ ಸಿದ್ದರಾಮಯ್ಯನವರ ಎರಡನೇ ಬಜೆಟ್ನಲ್ಲಿ ಹತ್ತತ್ರ ಒಂದು ಲಕ್ಷದ ಐದು ಸಾವಿರ ಕೋಟಿಗೆ ಸಾಲದ ಮಿತಿ ಹೋಗಿದೆ. ಇದು ಒಂದು ಪ್ರಶ್ನೆ. ಹೀಗಾಗಿ ನಾವು ಯಾವ ರೀತಿ ಆ, ಒಂದು ಆ, ಒಂದು ಪರಿಸ್ಥಿತಿಗೆ ಹೇಗೆ ಬಂದಿದೆ, ನಮ್ಮ ಕಮಿಟೆಡ್ ಎಕ್ಸ್ಪೆಂಡಿಚರ್ ಏನಿದೆ ಅದೇ ನೂರ ಮೂರು ಪರ್ಸೆಂಟ್ ಅಷ್ಟು ಆಗಿದೆ. ಮೊದಲು ಎಪ್ಪತ್ತೊಂಬತ್ತು ಪರ್ಸೆಂಟ್ ಇತ್ತು ನಾವು ಬಿಟ್ಟಾಗ, ಈಗ ನೂರ ಮೂರು ಪರ್ಸೆಂಟಿಗೆ ಬಂದಿದೆ. ಊಟ ಮಾಡೋಕ್ಕೂ ಸಾಲ ತಗೋಬೇಕಾದಂಥ ಒಂದು ಪರಿಸ್ಥಿತಿ ಇದೆ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ.
ನೋಡಿ, ಕರ್ನಾಟಕ ಆರ್ಥಿಕ ಪರಿಸ್ಥಿತಿ ಅಷ್ಟು ಸಮಾಧಾನಕರವಾಗಿಲ್ಲ, ಅದನ್ನು ನಾನು ಒಪ್ಕೊಳ್ತೇನೆ, ಆಯಿತಾ? ಸಾಕಷ್ಟು ಸವಾಲುಗಳು ಇದ್ದಾವೆ ನಮ್ಮ ಮುಂದೆ. ಇವೆಲ್ಲ ಸವಾಲು ಬಂದಿರ್ತಾ ಇರೋದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ನಿಮಗೆ ಇಷ್ಟ ಆಗ್ಬೋದು, ಯಾರಿಗೆ ಇಷ್ಟ ಆಗದೇ ಇರಬಹುದು. ಆದರೆ ಇವೆಲ್ಲ ಸವಾಲುಗಳು ಬಂದಿರೋದು ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಮಾಡ್ತಾ ಇರೋ ಅನ್ಯಾಯದಿಂದ.